ಸರಿ ಅಣ್ಣ, 2 ದಿನ ಅಲ್ದಿದ್ರೆ 10 ದಿನ ಇರಲಿ ಬಿಡು, ಏನಾಗುತ್ತೆ ಅಂತ ಹೇಳಿ, ಹಾಯ್, ನನ್ನ ಹೆಸರು ತನುಜ, ನಿಮ್ಮ ಗೆಳೆಯನ ತಂಗಿ ನಾನು ಅಂತ ನಗ್ತಾ ಕೈ ಮುಂದೆ ಚಾಚಿದ್ಲು ತನುಜ. ಮೈಥಿಲಿ ಕೈ ಕೊಡಬೇಕು ಬೇಡವೋ ಅನ್ನುವಂತೆ ನೋಡ್ತಿದ್ರೆ ವಿನಯ್ ಅವನೇ ಮೈಥಿಲಿಯ ಕೈಯನ್ನು ಹಿಡಿದು ತನುಜಾಳ ಕೈಲಿಟ್ಟು, ಇವಳಿಗೆ ನಾಚಿಕೆ ಜಾಸ್ತಿ, ಬಾಯಿ ಬಿಟ್ಟು ಏನನ್ನೂ ಕೇಳಲ್ಲ, ನೀನೇ ಇವಳಿಗೆ ಏನು ಬೇಕೋ ಅದನ್ನೆಲ್ಲ ನೋಡ್ಕೊಳ್ಬೇಕು, ಇಲ್ಲಿಗೆ ಬರಲ್ಲ ಅಂತ ಎಷ್ಟು ಹಠ ಮಾಡಿದ್ರೂ ನಾನು ಬಲವಂತವಾಗಿ ಕರ್ಕೊಂಡು ಬಂದಿದ್ದೀನಿ ಅಂದ. ಇನ್ನು ನೀನು ಚಿಂತೆ ಮಾಡಬೇಡ ಅಣ್ಣ, ನಿನ್ನ ಗೆಳತಿ ಅಂದರೆ ನನಗೂ ಗೆಳತಿಯೇ, ಇನ್ನು ನೋಡು ಅವಳು ಬೇಡ ಅಂದರೂ ನಾನು ಕೇಳಲ್ಲ ಅಂದ್ಲು ಹರ್ಷದಿಂದ. ತನುಜ ತುಂಬ ಚುರುಕಾದ ಹುಡುಗಿ, ಚಾಲಾಕ್ ಜಾಸ್ತಿ. ಮನೆ ಕೆಲಸಗಳನ್ನೆಲ್ಲ ಹಿರಿಯರ ಹಾಗೆ ಚಕಚಕನೆ ಮುಗಿಸಿ ಕಾಲೇಜಿಗೆ ಹೋಗ್ತಾಳೆ. ಅವಳು ಹತ್ತಿರದ ಸರ್ಕಾರಿ ಕಾಲೇಜಿನಲ್ಲಿ ಡಿಗ್ರಿ ಕೊನೆ ವರ್ಷ ಓದ್ತಿದ್ದಾಳೆ. ಸರಿ, ಮೈಥಿಲಿಯನ್ನು ನೀನು ಕೋಣೆ ಕರ್ಕೊಂಡು ಹೋಗು ಅಂತ ಅವಳಿಗೆ ಹೇಳಿ ಮೈಥಿಲಿಯನ್ನು ನೋಡಿ, ನೀನೇನು ಗಾಬರಿ ಪಡಬೇಡ, ಸ್ನಾನ ಮಾಡಿ ಸ್ವಲ್ಪ ನಿರಾಳ ಆಗು ಅಂತ ಹೇಳಿ ತನ್ನ ತಾಯಿ ಹತ್ರ ಹೋದ ವಿನಯ್. ನೀವು ತುಂಬ ಸುಂದರವಾಗಿದ್ದೀರಿ, ಆದರೆ ಮುಖದಲ್ಲಿ ಮಾತ್ರ ಸಂತೋಷ ಇಲ್ಲ. ನಿಮ್ಮ ಅಮ್ಮನವ್ರ ಊರಿಗೆ ಹೋದರು ಅಂತ ಕೋಪದಲ್ಲಿದ್ದೀರಾ ಅಂತ ತನುಜ ಕೇಳಿದ್ಲು. ಮೈಥಿಲಿ ಏನೂ ಮಾತಾಡಲಿಲ್ಲ. 2 ಮಲಗೋ ಕೋಣೆಗಳು, ಒಂದು ಸಣ್ಣ ಹಜಾರ ಮತ್ತು ಅಡುಗೆ ಮನೆ ಇರೋ ಪುಟ್ಟ ಮನೆಯಾದರೂ ಅಚ್ಚುಕಟ್ಟವಾಗಿ ಅಂದವಾಗಿ ಜೋಡಿಸಿಟ್ಟಿದ್ರು. ಹಾಲ್ನಲ್ಲಿ ಗೋಡೆಗಿದ್ದ ಫೋಟೋ ತೋರಿಸಿ, ಇವರು ನಮ್ಮ ಅಪ್ಪ 5 ವರ್ಷಗಳಿಂದ ಹೊಲದಲ್ಲಿ ಹಾವು ಕಚ್ಚಿ ತೀರು ಹೋಗಿದ್ದಕ್ಕೆ ಅಂದಿನಿಂದ ಅಣ್ಣನೇ ನಮ್ಮನ್ನು ನೋಡ್ಕೊಳ್ತಾ ಇದ್ದಾನೆ. ಕೆಲಸ ಮಾಡ್ತಾ ಅದೃಷ್ಟಕ್ಕೆ ಅದೇ ಸಮಯಕ್ಕೆ ಅವನು ಓದು ಮುಗಿದು ಕೆಲಸ ಸಿಕ್ಕಿತ್ತು, ಹಾಗಾಗಿ ನಾವು ಬೀದಿಗೆ ಬೀಳಲಿಲ್ಲ ಅಂದ್ಲು. ಬಿಸಿ ನೀರು ಕಾಯ್ತಿದೆ, ನಾನು ತರ್ತೀನಿ, ನೀವು ಬಟ್ಟೆಗಳನ್ನ ತಗೊಳ್ಳಿ ಅಂತ ಹೇಳಿ ಬಕೆಟ್ ತೊಗೊಂಡು ಹೋಗಿ ಹೊರಗಿನ ಒಲೆಯ ಮೇಲೆ ಕಾಯ್ತಿದ್ದ ನೀರನ್ನು ತಂದು ಸ್ನಾನದ ಮನೆಯಲ್ಲಿಟ್ಲು. ಇದು ನಿಮ್ಮನೆಯ ಹಾಗೆ ಒಳಗಡೆ ಇರಲ್ಲ, ಮನೆಯಿಂದ ಸ್ವಲ್ಪ ಹೊರಗಿದೆ, ಆದರೆ ತುಂಬ ಸ್ವಚ್ಛವಾಗಿ ವಿಶಾಲವಾಗಿದೆ. ನೀರಿಟ್ಟಿದ್ದೀನಿ, ನಿಮಗೆ ಎಷ್ಟು ಬಿಸಿ ಬೇಕೋ ಅಷ್ಟು ನೀರು ತೊಟ್ಟಿಯಿಂದ ಬೆರೆಸ್ಕೊಳ್ಳಿ, ಅಷ್ಟರಲ್ಲಿ ನಿಮಗಾಗಿ ಬಿಸಿ ಬಿಸಿ ಕಾಫಿಯನ್ನು ಮಾಡಿಕೊಂಡು ಬರ್ತೀನಿ ಅಂತ ತನುಜ ಹೋದ್ಲು. ಆ ಹುಡುಗಿಯ ಮಾತು ಮತ್ತು ಎಲ್ಲರನ್ನೂ ಬೇಗ ಒಪ್ಪಿಸ್ಕೊಳ್ಳುವಂತಹ ರೀತಿ ಮೈಥಿಲಿಗೆ ತುಂಬ ಇಷ್ಟ ಆಯಿತು. ಹೊಸಬರು ಎಂಬ ಹಂಗಿಲ್ಲದೆ ಬಟ್ಟೆಗಳನ್ನ ತಗೊಂಡು ಬಂದು ಪಕ್ಕದಲ್ಲೇ ಇದ್ದ ಸ್ನಾನದ ಮನೆಗೆ ಹೋದ್ಲು. ಇಂತಹ ಸ್ನಾನದ ಮನೆಯಲ್ಲಿ ಸ್ನಾನ ಮಾಡೋದು ಅವಳಿಗೆ ಅಭ್ಯಾಸವೇ ಇರಲಿಲ್ಲ. ಮೈಥಿಲಿ ಬರೋಷ್ಟರಲ್ಲಿ ಬಿಸಿ ಬಿಸಿ ಕಾಫಿ ಮಾಡಿದ್ದ ತನುಜ, ನಿಮಗೆ ರಾತ್ರಿ ಊಟಕ್ಕೆ ಅನ್ನ ತಿನ್ನೋ ಅಭ್ಯಾಸವಾ ಅಥವಾ ಚಪಾತಿ ರೊಟ್ಟಿ ಏನಾದರೂ ಮಾಡಲಾ ಅಂತ ಕೇಳಿದ್ಲು. ನೀವು ಏನು ತಿಂತೀರೋ ಅದನ್ನೇ ತಿಂತೀನಿ, ನನಗಾಗಿ ಬೇರೆ ಏನೂ ಮಾಡಬೇಡಿ ಅಂತ ಮೈಥಿಲಿ ಕಾಫಿಯನ್ನು ಕುಡಿದ್ಲು. ಕಾಫಿ ಇಷ್ಟ ಆಯಿತಾ ಅಂತ ಆಸೆಯಿಂದ ಕೇಳಿದಾಗ, ತುಂಬ ಚೆನ್ನಾಗಿದೆ, ನಿಂಗೆ ಅಡುಗೆ ಬರುತ್ತಾ ಅಂತ ಮೈಥಿಲಿ ಕೇಳಿದ್ಲು. ಓ, ಯಾಕೆ ಬರಲ್ಲ, ಮನೆ ಅಡುಗೆ ಕೆಲಸಗಳನ್ನೆಲ್ಲ ನಾನೇ ಮಾಡೋದು. ಅಮ್ಮನಿಗೆ ಯಾವಾಗಲೂ ಆರೋಗ್ಯ ಸರಿ ಇರಲ್ಲ, ಮೊಣಕಾಲು ನೋವು ಬೆನ್ನೋವು ಅಂತ ಮಂಚದ ಮೇಲಿರ್ತಾರೆ. ಮನೆ ಕೆಲಸ ಮುಗಿಸಿ ಕಾಲೇಜ್ಗೆ ಹೋಗ್ತೀನಿ. ಅಣ್ಣ ಹೈದ್ರಾಬಾದ್ನಲ್ಲಿರ್ತಾನಲ್ಲ, ಹಾಗಾಗಿ ನಮಗೆ ಇಬ್ಬರಿಗೆ ಒಂದು ಹೊತ್ತು ಅಡುಗೆ ಮಾಡಿದ್ರೆ ಸಾಕು. ಅಣ್ಣ ನಿಮಗೆ ಹೇಗೆ ಪರಿಚಯ? ಅವನಿಗೆ ಇಷ್ಟು ಆಪ್ತವಾದ ಗೆಳತಿ ಇದ್ದಾರೆ ಅಂತ ನನಗಂತೂ ಇಲ್ಲಿವರೆಗೆ ಗೊತ್ತೇ ಇರಲಿಲ್ಲ ಅಂತ ಕುತೂಹಲದಿಂದ ನೋಡಿದ್ಲು. ಆ ಸಾಯಂಕಾಲದವರೆಗೂ ಅನ್ವಿಕಾ ಮತ್ತು ಮಕ್ಕಳ ಜೊತೆ ಹಾಯಾಗಿ ಮೋಜಿನಿಂದ ಕಾಲ ಕಳೆದ ಸ್ವರಾಜ್ಯ ಮತ್ತು ಲಕ್ಷ್ಮೀಪತಿಯವರು ಮನೆಗೆ ಹೊರಟರು. ಅಜ್ಜಿಗೆ ಸೀರೆ, ಅರಿಶಿನ ಕುಂಕುಮ ಮತ್ತು ತಾಂಬೂಲವನ್ನು ನೀಡಿ ಅನ್ವಿಕಾ ಆಶೀರ್ವಾದವನ್ನು ಪಡೆದ್ಲು. ಮಕ್ಕಳು ಮರಿಗಳ ಜೊತೆ ಗಂಡನ ಜೊತೆ ಸುಖವಾಗಿ 100 ಕಾಲ ಬಾಳತಾಯಿ ಅಂತ ಹರಸಿದ್ರು ಸ್ವರಾಜ್. ಹರ್ಷ ಮತ್ತು ಅರ್ಜುನ್ ಮಾತನಾಡ್ತಾ ಹೊರಗೆ ಕಾರಿನ ಹತ್ತಿರ ಇದ್ದರು. ಚರಿತಾ ಆಗಲೇ ಕಾರೊಳಗೆ ಕೂತಿದ್ಲು. ಹೀರೋ, ನೀನು ಯಾವಾಗ ನಮ್ಮನೆಗೆ ಬರ್ತೀಯಾ ಅಂತ ಕೇಳ್ತಾ ಹರ್ಷ. ಸಮಯ ನೋಡಿಕೊಂಡು ನಿನಗೆ ಮೆಸೇಜ್ ಮಾಡ್ತೀನಿ ಅಂದ ಅರ್ಜುನ್. ಇಲ್ಲ ಆಗಲ್ಲ ಅಂತ ನೆಪ ಹೇಳ್ದೆ ಬೇಗ ಬರಬೇಕು ಅಂದ ಹರ್ಷ. ಖಂಡಿತ ಅಂತ ಅರ್ಜುನ್ ಮಾತು ಕೊಟ್ಟ. ಹರ್ಷ ಹೀರಾಗೆ ಬಾಯ್ ಹೇಳಿ ಖುಷಿಯನ್ನು ಎತ್ಕೊಂಡು ಮುತ್ತಿಟ್ಟ. ಖುಷಿ ಮರಳಿ ಮುತ್ತಿಟ್ಲು. ಹೀರೋ, ಈ ಮುದ್ದಿನ ಹುಡುಗಿ ನಂಗೆ ತುಂಬ ಇಷ್ಟ ಆದ್ಲು, ನಾನು ಮನೆ ಕರ್ಕೊಂಡು ಹೋಗ್ತೀನಿ ಅಂದ ಹರ್ಷ. ಇಲ್ಲ, ನಾನು ಡ್ಯಾಡಿನ ಬಿಟ್ಟು ಬರಲ್ಲ, ಬೇಕಿದ್ರೆ ನೀನೇ ಇಲ್ಲಿಗೆ ಬಾ, ನಾವಿಬ್ಬರು ತೋಟದಲ್ಲಿ ಎಷ್ಟು ಬೇಕೋ ಅಷ್ಟು ಆಟ ಆಡೋಣ ಅಂದ್ಲು ಖುಷಿ. ನನ್ನ ಬಂಗಾರ ಕೇಳ್ತಿದ್ದಾಳೆ, ನಾನಿಲ್ಲಿಗೆ ಯಾವಾಗ ಬೇಕಾದರೂ ಬರ್ಬೋದೇ ಅಂತ ಕೇಳ್ದ. ಅನುಮತಿ ಯಾಕೆ, ಇದು ನಿನ್ನ ಮನೆಯೇ, ಯಾವಾಗ ಬೇಕಾದರೂ ಬರಬಹುದು ಅಂತ ಅರ್ಜುನ್ ಹೇಳ್ದ. Thank you ಅಂತ ಕಣ್ಣಲ್ಲೇ ಹೀರಾಗೆ ಮತ್ತೊಮ್ಮೆ ಗುಡ್ ಬಾಯ್ ಹೇಳಿ ಹರ್ಷ ಕಾರ್ ಹತ್ತದ. ಕಾರು ಹೊರಡ್ತು. ಹರ್ಷ, ನಿಮ್ಗೆ ಮೊದಲೇ ಗೊತ್ತಾ ಅಷ್ಟು ಆಪ್ತವಾಗಿ ಮಾತಾಡ್ತಿದ್ದಾನೆ ಅಂತ ಅನ್ವಿಕಾ ಕೇಳಿದ್ಲು. ಎಲ್ಲರೂ ನಿನ್ನ ಹಾಗೆ ಪರಿಚಯ ಮಾಡಿಕೊಳ್ಳಲು ವರ್ಷಗಟ್ಟಲೆ ತಗೊಳ್ತಾರಾ ಅಂತ ಅರ್ಜುನ್ ವ್ಯಂಗ್ಯವಾಗಿ ಅಂದ. ಅನ್ವಿಕಾ ಮುನಿಸ್ಕೊಂಡು ಹೋಗ್ತಾ ಇದ್ದರೆ ಅವಳ ಜಡಿಯನ್ನು ಹಿಡಿದು ಎಳೆದು, ಏನೇ ಈ ಮಧ್ಯೆ ಮುನಿಸು ಸ್ವಲ್ಪ ಜಾಸ್ತಿ ಆಗಿದೆ ಅಂದ. ಅಯ್ಯೋ ಬಿಡಿ, ಯಾರಾದರೂ ನೋಡಿದ್ರೆ? ಇಲ್ಲಿ ಯಾರೂ ಇಲ್ಲ, ಎಲ್ಲರೂ ಒಳಗೆ ಹೋಗಿದ್ದಾರೆ, ಏನಿದು ಕತೆ ಅಂದ. ಏನೂ ಇಲ್ಲ ಅಂದ್ಲು ಅನ್ವಿಕಾ. ಸೀರೆ ಉಟ್ಕೊಂಡು ನನ್ನನ್ನು ಕೆಣಕ್ತಿದೀಯಾ ಅಂತ ಅವಳ ಸೊಂಟದ ಹತ್ತಿರ ಸೆರಗನ್ನು ಪಕ್ಕಕ್ಕೆ ಸರಿಸಿ ಕೈ ಹಾಕಿ ಹತ್ತಿರ ಸೆಳೆದ. ಅವಳು ಅವನಿಗೆ ಮೆಲ್ಲಗೆ ಒಂದು ಹೊಡೆದು, ನಿಮಗೂ ನನಗೂ ಕೋಪ ಅಂತ ಹೋಗ್ತಿದ್ರೆ ಅವಳನ್ನ ಎತ್ಕೊಂಡು ಹೋಗಿ ಗ್ಯಾರೇಜ್ ಒಳಗೆ ಇಳಿಸಿ ಶಟರ್ ಎಳೆದ್ಬಿಟ್ಟ. ಅಯ್ಯೋ ದೇವ್ರೇ, ಏನು ಮಾಡ್ತಿದ್ದೀರಾ ನೀವು ಅಂತ ಗಾಬರಿ ಆದ್ಲು. ಸರಸ ಆಡಬಾರ್ದಾ ಇಲ್ಲಿನಾ ಅಂತ ಕಣ್ಣು ಬಿಟ್ಕೊಂಡು ನೋಡ್ತಿದ್ಲು. ಎಲ್ಲಿ ಬೇಕಾದರೂ ಮಾಡ್ಬೋದು, ಯಾರು ನೋಡ್ದಿದ್ರೆ ಸಾಕು ಅಂತ ತುಂಟತನದಿಂದ ಅವಳನ್ನ ಕೆಣಕ್ತಾ ಶರ್ಟ್ ಬಟನ್ ಬಿಚ್ಚುತ್ತಾ ಅರ್ಜುನ್ ಮುಂದೆ ಬರ್ತಿದ್ರೆ ಅನ್ವಿಕಾ ಒಂದೊಂದೇ ಹೆಜ್ಜೆ ಹಿಂದೆ ಹಾಕ್ತಾ ಗೋಡೆಗೆ ತಾಗಿ ನಿಂತಳು. ಅವಳೆರಡೂ ಕಡೆ ಕೈ ಇಟ್ಟು ಮುಂದೆ ಬಾಗಿ ಅವಳ ಕಿವಿ ಕೆಳಗೆ ಗಾಢವಾಗಿ ಮುತ್ತಿಟ್ಟ. ಅವಳ ಕೈಗಳನ್ನು ಅರ್ಜುನ ಸೊಂಟವನ್ನು ಅಪ್ಕೊಂಡ್ವು. ಮನೆಯಲ್ಲಿ ನೀನು ಸಿಗ್ತಿಲ್ಲ, ಇಲ್ಲಿ ಆದರೆ ಸರಿಯಲ್ವಾ ಅಂದ. ಅವಳ ಮೃದುವಾದ ಗಂಟಲಲ್ಲಿ ಬೆಚ್ಚನೆಯ ನಿಟ್ಟುಸಿರು ಬಂದಿತ್ತು. ಹೇಳು ಹಾಂ, ಹ್ಞೂ, ಇಲ್ಲಿ ಬೇಡ, ಯಾರಾದರೂ ಬಂದರೆ ನಾನು ಕಾಣದಿದ್ದರೆ ನಿನ್ನ ಪುಟ್ಟ ರಾಕ್ಷಸಿ ಹುಡುಕ್ತಾ ಬಂದುಬಿಡ್ತಾಳೆ. ಅವಳನ್ನ ಕಂಡ್ರೆ ನನಗೆ ಭಯ. ಅರ್ಜುನ್ ನಮ್ಮಿಬ್ಬರನ್ನ ನೋಡಿ ಅವಳು CID ಅಂತೆ ಪ್ರಶ್ನೆ ಮಾಡಿ ವಾದ ಮಾಡ್ತಾಳೆ. ನನಗಂತೂ ಹಸ್ವಾಗ್ತಿದೆ ಈಗ. ಒಳಗೆ ಬನ್ನಿ, ಊಟ ಹಾಕ್ತೀನಿ. ನನಗೆ ನಿನ್ನನ್ನೇ ತಿನ್ಬೇಕನ್ನಿಸ್ತಿದೆ, ಬಿಟ್ಬಿಡು. ಅನ್ವಿಕಾಳ ಕೆನ್ನೆಗಳು ನಾಚಿಕೆಯಿಂದ ಕೆಂಪಾದವು. ರಾತ್ರಿ ಬರ್ತೀನಿ, ಈಗ ಬಿಡಿ ಅಂತ ಹೇಳಿದಾಗ ಅರ್ಜುನ್ ಅವಳ ಕೆನ್ನೆಯನ್ನು ಮೆಲ್ಲ ಕಚ್ಚಿ, ರಾತ್ರಿ ಬರ್ತೀಯಾ ಅಲ್ವಾ ಅಂದ. ನಂಬೇಕಾ? ನಂಬಿ ಮಹಾಪ್ರಭುಗಳೇ. ಸರಿ, ನಂಬ್ತಿದ್ದೀನಿ ಅಂತ ಅವಳ ಮೈ ಮೇಲೆ ಮುತ್ತಿಟ್ಟು ದೂರ ಸರಿದು ಹೋಗೋದಕ್ಕೆ ಹೇಳ್ದ. ನೀವು ಬನ್ನಿ, ನೀನು ಹೋಗು, ನಾನು ಬರ್ತೀನಿ ಅಂತ ಅರ್ಜುನ್ ಸಿಗರೇಟ್ ತೆಗೆದ. ಇದು ಯಾವಾಗ ಶುರುವಾಯಿತು ಮತ್ತೆ ಅಂತ ಚಿಕ್ಕ ಕೋಪದಿಂದ ನೋಡಿದ್ಲು ಅನ್ವಿಕಾ. ಓಯ್, ಮೊದಲು ಹೋಗಿಲ್ಲಿಂದ, ಇಲ್ದಿದ್ರೆ ಇಲ್ಲೇ ಕೆಲಸ ಮುಗಿಸ್ಬಿಡ್ತೀನಿ ಅಂದಾಗ ಅವಳು ಓಡ್ ಹೋದ್ಲು. ಅರ್ಜುನ್ನ ದನಿಯಲ್ಲಿನ ಆ ಹಂಬಲ ಅವಳಿಗೆ ಅರ್ಥ ಆಯಿತು. ಅವನು 2 ಬಾರಿ ಸಿಗರೇಟ್ ಸೇದಿ ಮಿಂಟ್ ಚಾಕ್ಲೇಟ್ ಹಾಕ್ಕೊಂಡು 15 ನಿಮಿಷದ ನಂತರ ಒಳಗೆ ಹೋದ. ವಿನಯ್ ತನ್ನ ತಾಯಿ ಸುಜಾತಾಳನ್ನ ಕರೆತಂದ. ತನುಜ ಚಪಾತಿ ಮಾಡ್ತಾ ಕಾಲೇಜಿನ ವಿಷಯಗಳನ್ನ, ಊರಿನ ಸುದ್ದಿಗಳನ್ನೆಲ್ಲ ಹೇಳ್ತಿದ್ರೆ ಮೈಥಿಲಿ ಕೆನ್ನೆ ಕೈಯಿಟ್ಟು ಕೇಳ್ತಿದ್ಲು. ವಿಚಿತ್ರ ಅಂದರೆ ಅವಳಿಗೆ ಬೇಸರ ಆಗಲಿ ಅಥವಾ ಕಿರಿಕಿರಿ ಆಗಲಿ ಅನ್ನಿಸ್ಲಿಲ್ಲ. ಬಹುಶಃ ಇಷ್ಟು ವರ್ಷಗಳ ನಂತರ ಅವಳು ವಾಸ್ತವವನ್ನು ಅರ್ಥ ಮಾಡಿಕೊಂಡು ನಡೀತಾ ಇದ್ದಾಳೆ. ತನುಜಾಳ ಆಪ್ತತೆ ಅವಳಿಗೆ ತಾನು ಪರಕೀಯಳು ಎಂಬ ಭಾವನೆಯೇ ಬರದಂತೆ ಮಾಡ್ತು. ಯಾವಾಗ ನೋಡಿದ್ರು ಬಂದು ಬೀಳ್ತೀಯಲ್ಲೋ, ಕೆಲಸ ಇದೆಯಾ ಅಥವಾ ಹೋಯ್ತಾ ಅಂತ ಒಳಗೆ ಬರ್ತಾ ಮಗನನ್ನು ಸುಜಾತ ಕೇಳಿದ್ಲು. ಅಮ್ಮ, ಕೆಲಸ ಇದೆ ಬಿಡು, ನಾನು ಬರ್ದಿದ್ರೆ ಬರಲಿಲ್ಲ ಅಂತ ಕಾಡ್ತೀಯ, ಬಂದರೆ ಯಾಕೆ ಬಂದೆ ಅಂತ ಅನುಮಾನ ಪಡ್ತೀಯ, ಹೀಗಾದರೆ ನಾನು ಏನು ಮಾಡಬೇಕು ಅಂತ ವಿನಯ್ ಹೇಳ್ತಾ ಅವಳ ಹಿಂದೆ ಬಂದ. ಅವಳ ದನಿ ಕೇಳ್ತಿದ್ದಂತೆ ಮೈಥಿಲಿ ಎದ್ದು ನಿಂತಳು. ಮಗನ ಮಾತಿಗೆ ಏನೋ ಹೇಳೋದಕ್ಕೆ ಹೋದ ಸುಜಾತ ಕುರ್ಚಿಯಿಂದ ಎದ್ದ ಮೈಥಿಲಿಯನ್ನು ನೋಡಿ, ಯಾರಮ್ಮ ನೀನು, ತನುಜಾಳ ಗೆಳತಿಯಾ ಅಂತ ಕೇಳಿದ್ರು. ಮೈಥಿಲಿ ವಿನಯನನ್ನು ನೋಡಿದ್ಲು. ನೀನು ಹೇಳಿಲ್ವಾ ಅನ್ನುವಂತೆ. ನಿನ್ನನ್ನೇ ಕೇಳ್ತಿರೋದು, ಉತ್ತರ ಹೇಳು ಅಂದ್ಲು ಸುಜಾತ. ಅಮ್ಮ, ಇವಳು ನನ್ನ ಗೆಳತಿ ಮೈಥಿಲಿ, ಇವ್ರ ಮನೆಯವರೆಲ್ಲ ಇದ್ದಕ್ಕಿದ್ದಂತೆ ಊರಿಗೆ ಹೋಗಿದ್ದಾರೆ, ಒಬ್ಬಳೇ ಇರೋದು ಬೇಡ ಅಂತ ಪರೀಕ್ಷೆ ಸಮಯ ಅಲ್ವಾ, ನನ್ನ ಜೊತೆ ಸೇರಿ ಓದ್ತಾಳೆ ಅಂತ ಮನೆ ಕರ್ಕೊಂಡು ಬಂದೆ ಅಂದ್ಲು ತನುಜ. ತನುಜ ಸುಳ್ಳು ಹೇಳಿದ್ದನ್ನು ಕಂಡು ಮೈಥಿಲಿ ಮುಖ ಕೆಂಪಾಯಿತು. ಈ ಹುಡುಗಿಯನ್ನು ನಾನು ಎಂದೂ ನೋಡಿಲ್ವಲ್ಲ, ಯಾವ ಊರು ಅಂದ್ಲು ಸುಜಾತ. ನಮ್ಮ ಪಕ್ಕದೂರೇ, ಈ ವರ್ಷವೇ ನಮ್ಮ ಕಾಲೇಜಿಗೆ ಬಂದಿದ್ದಾಳೆ, ಅದಕ್ಕೆ ನಿನಗೆ ಗೊತ್ತಿಲ್ಲ. ವಯಸ್ಸಿಗೆ ಬಂದ ಹೆಣ್ಣುಮಗಳನ್ನು ಒಬ್ಬಳೇ ಬಿಟ್ಟು ನಿಮ್ಮವರು ಹೇಗೋದ್ರೋ ಏನೋ, ಸ್ವಲ್ಪವೂ ಜವಾಬ್ದಾರಿ ಇಲ್ವಾ ಅವರಿಗೆ? ಕಾಲ ಹೇಗಿದೆ ಅಂತ ಗೊತ್ತಿಲ್ವಾ, ಎಂಥ ಮನುಷ್ಯರೋ ಏನೋ ಅಂತ ಗೊಣಗ್ತಾ ಹೋಗಿ ಮಂಚದ ಮೇಲೆ ಮಲಗಿದ್ಲು. ಅವಳು ಹೋದ ಕೂಡಲೇ ತನುಜ ಓಡ್ ಬಂದು, ಕ್ಷಮಿಸಿ ಮೈಥಿಲಿಯವರೇ, ಅಮ್ಮನಿಗೆ ನೀವು ಅಣ್ಣನ ಗೆಳತಿ ಅಂತ ಹೇಳಿದ್ರೆ ತಪ್ಪು ತಿಳ್ಕೊಳ್ತಾರೆ, ಅದರಲ್ಲೂ ಹಳ್ಳಿಯಲ್ಲಿ ಗಂಡು ಹೆಣ್ಣಿನ ಸ್ನೇಹ ಅಂದರೆ ಕೇಳಬೇಕಾ, ಅದಕ್ಕೆ ಸುಳ್ಳು ಹೇಳ್ದೆ ಬೇಸರ ಮಾಡ್ಕೊಳ್ಬೇಡಿ ಅಂದ್ಲು. ನಾನು ಅಮ್ಮನಿಗೆ ಹೇಳದಿರಲು ಇದೇ ಕಾರಣ ಅಂದ ವಿನಯ್, ಹಾಗಾದರೆ ಇಲ್ಲಿಗೆ ಯಾಕೆ ಕರ್ಕೊಂಡು ಬಂದೆ? ನಾನು ಕೇಳಿದ್ನಾ ಅಂತ ಮೈಥಿಲಿ ವಿನಯ್ನನ್ನು ಸಿಟ್ಟಿನಿಂದ ನೋಡಿದ್ಲು. ಈಗೇನಾಯಿತು? ತನುಜ ನಿಭಾಯಿಸಿದ್ಲು ಅಲ್ವಾ, ಬಿಟ್ಬಿಡು, ಅಮ್ಮ ಏನು ಅನ್ನಲ್ಲ ಅಂತ ಹೇಳಿ ವಿನಯ್ ಸ್ನಾನಕ್ಕೆ ಹೋದ. ಪ್ಲೀಸ್ ಮೈಥಿಲಿ ಅವರೇ, ಕೋಪ ಮಾಡ್ಕೊಳ್ಬೇಡಿ, ನೀವು ನನಗೆ ತುಂಬ ಇಷ್ಟ ಆದ್ರಿ. ಯಾಕೆ ಗೊತ್ತಾ? ನಾನು 100 ಮಾತಾಡಿದ್ರೆ ನೀವು ಒಂದು ಮಾತು ಕೂಡ ಆಡ್ತಿಲ್ಲ. ನನ್ನ ಈ ಹರಟೆಯನ್ನು ಇಷ್ಟು ಹೊತ್ತಾದರೂ ಬೇಸರ ಇಲ್ಲದೆ ಕೇಳಿದವರು ನೀವು ಮಾತ್ರ. ಅಮ್ಮ ಕೂಡ ಬೈತಾರೆ, ಸುಮ್ಮನೆ ಹರಟೆ ಹೊಡಿತೀಯಾ ಅಂತ. ನೀವು ಹಾಗಲ್ಲ, ಅದಕ್ಕೆ ಇಷ್ಟ ಆದ್ರಿ ಅಂದ್ಲು ತನುಜ. ತನುಜ ಹೇಳಿದ ಮಾತಿಗೆ ಮೈಥಿಲಿ ನಕ್ಕು ಬಿಟ್ಲು. ಒಳಗೆ ಬಂದ ಅನ್ವಿಕಾಗೆ ಖುಷಿ ಮತ್ತು ಹೀರಾ ಕಾಣಿಸ್ಲಿಲ್ಲ. ಎಲ್ಲಿಗೆ ಹೋದರು ಅಂತ ಹಾಲ್ನಲ್ಲಿ ನೋಡಿ ರೂಮ್ನೊಳಗೆ ಬಂದ ಅವಳು ಹಾಗೆ ನಿಂತಳು. ಮಡಿಲಲ್ಲಿ ಖುಷಿಯನ್ನು ಮಲಗಿಸ್ಕೊಂಡು ತಾನು ಬೆಡ್ಡಿಗೆ ಆನ್ಕೊಂಡು ಹೀರಾ ನಿದ್ದೆ ಮಾಡ್ತಿದ್ದಾಳೆ. ಪಾಪುವನ್ನು ಜೋಗುಳ ಹಾಡಿ ಮಲಗಿಸಿದಂತೆ ಖುಷಿಯ ಬೆನ್ಮೇಲೆ ಹೀರಾಳ ಕೈಯಿದೆ. ಅನ್ವಿಕಾಳ ಕಣ್ಣುಗಳು ಆನಂದದಿಂದ ಮಿಂಚಿದ್ವು. ಹೋಗಿ ಖುಷಿಯನ್ನು ಸರಿಯಾಗಿ ಮಲಗಿಸಿ ಹೀರಾಳನ್ನು ದಿಂಬಿನ ಮೇಲೆ ಮಲಗಿಸಿ ಹೊದಿಕೆಯನ್ನು ಒತ್ತಿಸಿ ಇಬ್ಬರಿಗೂ ಮುತ್ತು ಕೊಡ್ತಿದ್ರೆ ಬಾಗಿಲಲ್ಲಿ ನಿಂತ ಅರ್ಜುನ್ ನಗ್ನಗ್ತಾ ನೋಡ್ತಿದ್ದಾನೆ. ಅವನ ಹತ್ರ ಬಂದು ನೋಡೋದಕ್ಕೆ ಎಷ್ಟು ಮುದ್ದಾಗಿದ್ದಾರಲ್ವಾ ಅಂದ್ಲು ಅನ್ವಿಕಾ. ಹ್ಞೂ ಅಂತ ಅನ್ವಿಕಾಳನ್ನು ಎತ್ಕೊಂಡು ಮೇಲೆ ಕರ್ಕೊಂಡು ಹೋಗಿ ರೂಮ್ನಲ್ಲಿ ಇಳಿಸಿ ಬಾಗಿಲು ಹಾಕಿ ಶರ್ಟ್ ಬಿಚ್ಚುತ್ತಿದ್ರೆ ಇವಾಗ್ಲಾ ಅಂದ್ಲು. ಇಲ್ಲಿಗೆ ಬಂದು ಎಷ್ಟು ದಿನ ಆಯಿತು? ಉಪವಾಸ ಇದ್ದೀನಿ ಅಂತ ಹಸಿವು ನೀಗ್ಸೋದನ್ನು ಬಿಟ್ಟು ಇವಾಗ್ಲಾ ಅಂತಿದ್ಯಾ ಅಂತ ಗಂಭೀರವಾಗಿ ಹತ್ರ ಬಂದ. ಕಣ್ಮುಚ್ಚಿ ಸಾರಿ ಸಾರಿ ಅಂತ ಸ್ನಾನ ಮಾಡಿ ಬರ್ತೀನಿ ಅಂತ ಹೊರಟವಳನ್ನು ತಡೆದು, ಇಬ್ಬರು ಜೊತೆಯಾಗಿ ಶವರ್ ಬಾತ್ ಮಾಡೋಣ ಅಂತ ಕಣ್ಣು ಹೊಡೆದು ಸ್ನಾನದ ಮನೆ ಕರ್ಕೊಂಡು ಹೋಗಿ ಶವರನ್ನು ತಿರುಗಿಸ್ದ. ನೀರಿನಲ್ಲಿ ಸರಸ ಏನು ಅರ್ಜುನ್ ಅಂತ ನಾಚ್ತಾ ಕೇಳಿದ್ಲು. ಬೆಡ್ ಮೇಲೆ ಮಾಡಬೇಕು ಅಂತ ನಿಯಮ ಇಲ್ಲ ಪಾಪು ಅಂತ ಸೀರೆ ಸರಿಸಿ ಅವಳನ್ನು ಹತ್ತಿರ ಸೆಳ್ಕೊಂಡ. ಹೆಚ್ಚಿನ ಭಾವನೆಗಳಿಂದ ವೇಗವಾಗಿ ಬಡೀತಿರೋ ಅವನ ಹೃದಯದ ಸದ್ದನ್ನು ಕೇಳ್ತಾ ಅರ್ಜುನ್ ಅಂತ ಮುದ್ದಾಗಿ ಕರೆದ್ಲು ಅನ್ವಿಕಾ. ನನಗೆ ಮಗು ಬೇಕು ಅಂತ ಅನ್ವಿಕಾ ಕೇಳಿದ್ಲು. ಅವನು ತಲೆ ಎತ್ತಿ ನೋಡ್ದ. ನಾಚಿಕೆ ಆವರಿಸ್ತಿದ್ರು ಖುಷಿ ಕೇಳಿದ್ಲಲ್ವಾ ಅದಕ್ಕೆ ಅಂತ ಗುಣಗುತ್ತಾ, ನನಗಿನ್ನೂ ಇಬ್ಬರು ಮಕ್ಕಳು ಬೇಕು, ನೀನು ಬೇಡ ಅನ್ನಬಾರ್ದು, ಈಗಲೇ ಅಲ್ಲ ಒಂದು ವರ್ಷದ ನಂತರ. ಯಾಕಷ್ಟು ದೂರ? 4 ವರ್ಷಗಳ ದೂರ ಅದನ್ನು ನೀಗಿಸ್ಬೇಕಲ್ಲ ಅಂತ ಅವಳ ಕೈಗಳನ್ನ ಗೋಡೆಗದ್ಮಿ ತನ್ನ ಕೆಲಸ ಶುರು ಮಾಡ್ದ. ಅವಳ ಗಂಟಲಿಂದ ಬಲವಾದ ನಿಟ್ಟುಸಿರುಗಳು ಬರ್ತಿದ್ವು. ಅವನ ಪ್ರತಿಯೊಂದು ಮುತ್ತಿಗೆ ಅನ್ವಿಕಾ ಪರವಶಳಾಗ್ತಿದ್ಲು. ಅವನೆಷ್ಟೇ ಹೊತ್ತಾದರೂ ನಿಗ್ರಹ ಕಳೆದುಕೊಳ್ತಿರ್ಲಿಲ್ಲ. ಇನ್ನು ಅವಳಿಂದ ತಡೆದುಕೊಳ್ಳಲು ಆಗದೆ ಅರ್ಜುನನ ಕುತ್ತಿಗೆಯನ್ನು ಅಪ್ಕೊಂಡು ಇನ್ನು ಸಾಕು ಅಂದ್ಲು ಭಾರವಾದ ಧ್ವನಿಯಲ್ಲಿ.
ಅವನು ಅವಳನ್ನು ಎತ್ಕೊಂಡು ಹೋಗಿ ಬೆಡ್ ಮೇಲೆ ಮಲಗಿಸ್ದ. ಅವರಿಬ್ಬರ ಬಯಕೆಯ ಬಿಸಿಗೆ ಬೆವರು ಇಳಿತಿದ್ರೆ ಅವನ ಪ್ರೀತಿಯ ಮಧುವಿನಲ್ಲಿ ಅನ್ವಿಕಾ ಮೈ ಮರೆತ್ಲು. ತನ್ನ ಪ್ರೇಯಸಿಯ ಅಂದಕ್ಕೆ ಬೆರಗಾದ ಅರ್ಜುನ್ ಅವಳನ್ನ ತನ್ನಲ್ಲಿ ಐಕ್ಯ ಮಾಡಿಕೊಂಡ. ದಣಿದ ಮುಖದಿಂದ ಹಾಯಾಗಿ ಗಂಡನ ಎದೆ ಮೇಲೆ ಮಲಗಿದ್ಲು ಅನ್ವಿಕಾ. 8 ಗಂಟೆ ಆಗ್ತಿದ್ದಂತೆ ಅನ್ವಿಕಾಳನ್ನು ಪಕ್ಕದಲ್ಲಿ ಮಲಗಿಸಿ ಫ್ರೆಶ್ ಆಗಿ ಕೆಳಗೆ ಹೋದ ಅರ್ಜುನ್. ಬ್ರೌನಿ ಊಟ ಸಿದ್ಧಾಂತ್ ಹೇಳಿದ್ದಕ್ಕೆ ಮಕ್ಕಳ ಹತ್ರ ಹೋದ. ಖುಷಿಗೆ ಸ್ನಾನ ಮಾಡಿಸಿ ತಾನು ಸ್ನಾನ ಮಾಡಿ ಹೀರಾ ಅವಳಿಗೆ ತಲೆ ಬಾಚ್ತಿದ್ಲು. ಡ್ಯಾಡಿ, ಮಮ್ಮಿ ಎಲ್ಲಿಗೆ ಹೋದರು ಅಂತ ಅರ್ಜುನನ್ನು ಕಂಡ ಕೂಡಲೇ ಖುಷಿ ಓಡ್ ಬಂದು ಕೇಳಿದ್ಲು. ಮಮ್ಮಿಗೆ ಶೀತ ಆಗಿದೆ, ಮಲಗಿದಾಳೆ, ಬನ್ನಿ ಊಟ ಮಾಡೋಣ ಅಂತ ಅವರಿಗೆ ಊಟವನ್ನು ಮಾಡಿಸ್ದ. ರಾಧಾಕೃಷ್ಣ ಅವರು ರಾತ್ರಿ ಊಟ ಮಾಡೋದಿಲ್ಲ, ಹಾಲು ಕುಡಿದು ಮಲಗಿದ್ರು. ಮಾವ, ಖುಷಿ ಇನ್ನು ಮುಂದೆ ನನ್ನ ಜೊತೆ ಇರ್ತಾಳೆ, ಇಬ್ಬರು ಒಂದೇ ರೂಮ್ನಲ್ಲಿ ಮಲಗ್ತೀವಿ, ಒಬ್ಬಳೇ ಇದ್ದರೆ ನನಗೆ ನಿದ್ದೆ ಬರಲ್ಲ ಅಂದ್ಲು ಹೀರಾ. ಅರ್ಜುನ್ ಖುಷಿಯ ಮುಖವನ್ನು ನೋಡ್ದ. ವಾರವಿಡೀ ಹೀರಾ ಹತ್ರ ಇರ್ತೀನಿ ಡ್ಯಾಡಿ, ಶನಿವಾರ ಭಾನುವಾರ ನಿನ್ನ ಹತ್ರ ಸರಿನಾ ಅಂದ್ಲು. ನಿನಗೆ ಸರಿ ಅನ್ಸಿದ್ರೆ ನನಗೂ ಸರಿ ಬೇಬಿ ಅಂತ ಹೇಳಿ ಈಗ ಮಲಗ್ತೀರಾ ಅಂದ. ಇಲ್ಲ, ಏನಾದರೂ ಸಿನಿಮಾ ನೋಡ್ತೀವಿ ಅಂದಿದ್ದಕ್ಕೆ ಪ್ರೊಜೆಕ್ಟರ್ ಆನ್ ಮಾಡಿ ಕಾರ್ಟೂನ್ ಮೂವಿ ಹಾಕಿ ಪಾಪ್ಕಾರ್ನ್ ನೀಡಿ ಗುಡ್ ನೈಟ್ ಹೇಳಿ ಅನ್ವಿಕಾಗೆ ಹಣ್ಣಿನ ಸಲಾಡ್ ತಗೊಂಡು ಹೋದ. ಅವಳು ಮೈ ಮರೆತು ಮಲಗಿದ್ಲು. ಹೊದಿಕೆ ಸರಿಸಿ ಅವಳ ಬೆನ್ನ ಮೇಲೆ ಬೆರಳಿನಿಂದ ಮೆಲ್ಲಗೆ ಮೀಟಿದ. ಅಂದ್ಲು, ಆದರೆ ಕಣ್ಣು ತೆರೀಲಿಲ್ಲ. ಮುಂದೆ ಬಾಗಿ ಗಾಢವಾಗಿ ಮುತ್ತಿಟ್ಟು ಮೆಲ್ಲಗೆ ಕಚ್ಚಿದ. ಶ ಅಂತ ಕಣ್ಣು ತೆರೆದು ಪಕ್ಕದಲ್ಲಿದ್ದ ಅರ್ಜುನನ್ನ ನೋಡಿ ಮಲಗೋದಕ್ಕೆ ಬಿಡಿ ಮಹಾಪ್ರಭುಗಳೇ ಅಂದ್ಲು. 4 ವರ್ಷ ಪೂರ್ತಿಯಾಗಿ ನಿದ್ದೆ ಮಾಡಿದ್ಯಾ, ಇನ್ನು ಮುಂದೆ ಪ್ರತಿದಿನ ಜಾಗರಣೆಯೇ ಮೈ ಡಿಯರ್ ಅನ್ವಿಕಾ ಅಂತ ನಗ್ತಾ ಅವಳನ್ನು ಎತ್ತಿ ಮಡಿಲಲ್ಲಿ ಕೂರಿಸ್ಕೊಂಡು ಸಲಾಡನ್ನು ತಿನ್ನಿಸ್ದ. ಸಮಯ 10:30 ಆಗ್ತಿರೋದನ್ನು ಕಂಡು ಮಕ್ಕಳು ಅಂತ ಗಾಬರಿಯಿಂದ ಕೇಳಿದ್ಲು. ಅವರು ನಿರಾಳವಾಗಿದ್ದಾರೆ, ಊಟ ಮಾಡಿದ್ರಾ? ಖುಷಿ ನನಗೆ ಕಾಯ್ತಾಳೆ ಅಂದಿದ್ದಕ್ಕೆ ಅವರು ಸಿನಿಮಾ ನೋಡ್ತಿದ್ದಾರೆ, ಖುಷಿ ಇನ್ಮೇಲೆ ಹೀರಾ ಹತ್ರವೇ ಮಲಗ್ತಾಳೆ, ವೀಕೆಂಡ್ ಮಾತ್ರ ನಮ್ಮ ಹತ್ರ. ಯಾಕೆ ಅಂತ ಆಶ್ಚರ್ಯದಿಂದ ಕೇಳಿದ್ಲು ಅನ್ವಿಕಾ. ತಮ್ಮ ತಂಗಿ ಬೇಕಂತೆ ಅವಳಿಗೆ ಅಂತ ಅವಳ ತುಟಿ ಕಚ್ಚಿ ನಗ್ತ ಅರ್ಜುನ್. ಪ್ಲೀಸ್ ಮೈಥಿಲಿ ಅವರೇ, ಕೋಪ ಮಾಡ್ಕೊಳ್ಬೇಡಿ, ನೀವು ನನಗೆ ತುಂಬ ಇಷ್ಟ ಆದ್ರಿ. ಯಾಕೊತ್ತಾ, ನಾನು 100 ಮಾತಾಡಿದ್ರೆ ನೀವು ಒಂದೇ ಮಾತಾಡ್ತೀರಾ. ನನ್ನ ಹರಟೆಯನ್ನು ಇಷ್ಟೊತ್ತಾದರೂ ಬೇಸರ ಇಲ್ಲದೆ ಕೇಳಿದರು ನೀವು ಮಾತ್ರ ಅಮ್ಮ ಕೂಡ ಬೈತಾರೆ, ಸುಮ್ಮನೆ ಹರಟೆ ಹೊಡಿತೀಯಾ ಅಂತ. ನೀವು ಹಾಗಲ್ಲ, ಅದಕ್ಕೆ ಇಷ್ಟ ಆದ್ರಿ ಅಂದ್ಲು ತನುಜ. ತನುಜ ಹೇಳಿದಕ್ಕೆ ಮೈಥಿಲಿ ನಕ್ಬಿಟ್ಲು. ಹಬ್ಬ ನಕ್ಕಿದ್ರಲ್ಲ, ಇನ್ನಂಗೆ ಚಿಂತೆ ಇಲ್ಲ. ಅಮ್ಮ ಹಳ್ಳಿ ಹುಡುಗಿ ಅಲ್ವಾ, ಗೆಳತಿ ಅಂತ ಹೇಳಿದಿದ್ರೆ ಮನೆಯಲ್ಲೇ ರಣರಂಗ ಮಾಡ್ತಾಳೆ ಅಂತ ಹೇಳಿ ಊಟ ತಂದಿಟ್ಲು. ವಿನಯ್ ಮೈಥಿಲಿ ಮುಖದಲ್ಲಿ ನಗು ಕಂಡು ನಿಟ್ಟುಸಿರು ಬಿಟ್ಟ. ಅವನ ಸೋಪಿನ ವಾಸನೆಗೆ ಅತ್ತ ನೋಡಿದ ಮೈಥಿಲಿ ವಿನಯನನ್ನ ಕಂಡು ತಕ್ಷಣ ಮುಖವನ್ನು ತಿರುಗಿಸ್ಕೊಂಡ್ಲು. ಸುಜಾತಾಳನ್ನು ಊಟಕ್ಕೆ ಎಬ್ಸಲು ತನುಜ ಹೋದ್ಲು. ನನಗೆ ಬೇಡ, ನೀವೇ ತಿನ್ನಿ ಅಂದ್ಲು ಸುಜಾತ. ಅಣ್ಣ, ಮೈಥಿಲಿಗೆ ಊಟ ಬಡಿಸು ಅಂದ್ಲು. ವಿನಯ್ ಮೈಥಿಲಿ ಕುರ್ಚಿಯಲ್ಲಿ ಕೂತು ತಿನ್ನೋದಕ್ಕೆ ಹೇಳ್ದ. ಬೇಡ, ಕೆಳಗೆ ಕೂತು ತಿಂತೀನಿ ಅಂದ್ಲು. ಬೇಡ ಅಂದೆ ಅಲ್ವಾ ಅಂತ ಗಟ್ಟಿಯಾಗಿ ಹೇಳ್ದ. ಯಾಕೇನಾಯ್ತು ಅವಳಿಗೆ ಅಂತ ತನುಜ ಕೇಳಿದ್ಲು. ಬೈಕ್ನಿಂದ ಬಿದ್ದು ಸೊಂಟ ನೋವಿದೆ, ಕೆಳಗೆ ಕೂತ್ಕೊಳ್ಬಾರ್ದು ಅಂತ ಡಾಕ್ಟರ್ ಹೇಳಿದ್ದಾರೆ ಅಂದ. ಇವನು ಎಷ್ಟು ಸುಳ್ಳು ಹೇಳ್ತಾನೆ ಅಂದ್ಕೊಳ್ತಾ ಮೈಥಿಲಿ ತಿಂದ್ಲು. ತನುಜ ಊರಿನಿಂದ ಕಾಲೇಜಿನವರೆಗೆ ಎಲ್ಲವನ್ನೂ ಮಾತಾಡಿದ್ಲು. ಅಮ್ಮನಿಗಾಗಿ ಚಪಾತಿ ತಟ್ಟಿ ತಗೊಂಡು ಹೋದ ವಿನಯ್. ಅವನಿಗೆ ಅಮ್ಮ ಅಂದರೆ ಪ್ರಾಣ. ಮೈಥಿಲಿ ಅವರೇ ಅಂದ್ಲು ತನುಜ. ಪುಟ್ಟ ಮನೆಯಾದರೂ ಎಷ್ಟು ಪ್ರೀತಿ ಇದೆ ಇಲ್ಲಿ. ತನ್ನ ಸ್ವಂತ ಮಕ್ಕಳಿಗಿಂತ ಹೆಚ್ಚಾಗಿ ನೋಡಿಕೊಂಡ ಚಂದ್ರಮೌಳಿ ಅವರು ನೆನಪಾಗಿ ಮೈಥಿಲಿ ಕಣ್ಣಲ್ಲಿ ನೀರು ಬಂತು. ನೀವು ಹೋಗಿ ಮಲಗಿ ಅಂದ್ಲು. ನಿಮ್ಮ ಅಣ್ಣ ಎಲ್ಲಿ ಮಲಗ್ತಾನೆ? ನಾನು ಹಾಲ್ನಲ್ಲಿ ಮಲಗ್ತೀನಿ ಅಂತ ಮಂಚ ತೋರಿಸ್ತಾ ವಿನಯ್. ಇಲ್ಲಿಯಾ ಅಂದ್ಲು. ನಾನು ಎಲ್ಲಿಯಾದರೂ ಮಲಗ್ತೀನಿ, ನಿನಗೆ AC ಅಭ್ಯಾಸ ಅಲ್ವಾ? ಇಲ್ಲಿ ಇಲ್ಲ, ಕಿಟಕಿ ತೆಗೆದ್ರೆ ತಂಗಾಳಿ ಬರುತ್ತೆ, ಹೊಂದ್ಕೊಳ್ಬೇಕು ಅಂದ. ಮೈಥಿಲಿ ಒಳಗೆ ಹೋದ್ಲು. ತನುಜ ವಿನಯ್ಗೆ ಹಾಸಿಗೆ ದಿಂಬು ನೀಡಿ, ಅಣ್ಣ, ಇವಳು ನಿನ್ನ ಗೆಳತಿಯೇನಾ ಅಂತ ಕೇಳಿದ್ಲು. ನಿನಗೆ ಆ ಅನುಮಾನ ಯಾಕೆ ತಂಗಿ? ಇಲ್ಲ, ನಮ್ಮ ಅಣ್ಣ ಹುಡುಗಿಯರಿಂದ ದೂರ ಇರ್ತಾನೆ, ಅಂಥವನು ಒಬ್ಳು ಹುಡುಗಿಯನ್ನು ಮನೆ ಕರ್ಕೊಂಡು ಇಷ್ಟು ಚೆನ್ನಾಗಿ ಮಾತಾಡ್ತಿದ್ರೆ ಅನುಮಾನ ಬರುತ್ತೆ. ನಾನು ಅವಳನ್ನ ಪ್ರೀತಿಸ್ತಿದ್ದೀನಿ, ಅವಳು ಮಾತ್ರ ಮಾಡ್ತಿಲ್ಲ. ನಿಜವಾಗ್ಲೂನಾ? ಹೀಗೆ ಹೇಳಿದ್ರೆ ಅಲ್ವಾ ನೀನು ನಂಬೋದು ಅಂದ. ತನುಜ ಮುಖ ತಿರುಗಿಸಿ ಹೋದ್ಲು. ರಾತ್ರಿಯೆಲ್ಲ ಗಂಡನ ಪ್ರೀತಿಯಲ್ಲಿ ಮುಳುಗಿದ ಅನ್ವಿಕಾ ಬೆಳಿಗ್ಗೆ 5 ಗಂಟೆಗೆದ್ಲು. ಗಂಡನ ಬಾಹುಬಂಧನದಲ್ಲಿ ಇರೋದನ್ನು ಕಂಡು ಅವನ ಮುಖವನ್ನು ಸವರದ್ಲು. ವಿಶಾಲವಾದ ಹಣೆ, ಎತ್ತರದ ಮೂಗು, ದಟ್ಟವಾದ ಹುಬ್ಬುಗಳು, ಅಚ್ಚುಕಟ್ಟಾದ ಗಡ್ಡ ಇವುಗಳನ್ನ ಕೈಯಿಂದ ಮುಟ್ತಾ, ನೀವು ನನಗೆ ಹೇಗೆ ಸಿಕ್ರಿ? ಕೋಟ್ಯಾಂತರ ಆಸ್ತಿ ಇರೋ ಹುಡುಗಿಯರು ಸಾಲಾಗಿ ಬರ್ತಾರೆ ನಿಮ್ಮ ಸೌಂದರ್ಯಕ್ಕೆ, ಆದರೆ ಏನೂ ಇಲ್ಲದ ಈ ಅನಾಥೆಯನ್ನು ನೀವು ಹೇಗೆ ಪ್ರೀತಿಸಿದ್ರಿ? ನಿಮ್ಮ ಹೃದಯದಲ್ಲಿ ಇಷ್ಟು ದೊಡ್ಡ ಸ್ಥಾನ ಹೇಗೆ ನೀಡಿದ್ರಿ? ನಾನು ನಿಮಗೆ ಏನು ಮಾಡಿದ್ದೀನಿ ಅಂತ ಅಂದುಕೊಳ್ತಿದ್ದಾಗ ಅವಳ ಕೆನ್ನೆಗೆ ಪೆಟ್ಟಾಯಿತು. ಅವನು ಅವಳ ತುಟಿಗಳನ್ನ ಅಪ್ಪಿಕೊಂಡ. ಅನ್ವಿಕಾ ಅರ್ಜುನನ ಎದೆ ಮೇಲೆ ತಲೆ ಇಟ್ಟು, ನನ್ನ ಅದೃಷ್ಟಕ್ಕೆ ನಾನೇ ಬೆರಗಾಗಿದ್ದೀನಿ ಅಂದ್ಲು ಕಣ್ಣೀರಿನಿಂದ. ನಿನ್ನ ಅದೃಷ್ಟ ಅಲ್ಲ ಅನ್ವಿಕಾ, ನನಗೆ ಹಣ ಆಸ್ತಿ ಬೇಡ, ನನಗೆ ಮತ್ತು ನನ್ನ ಮಕ್ಕಳಿಗೆ ಪ್ರಾಣ ನೀಡೋ ಹುಡುಗಿ ಬೇಕಿತ್ತು, ನೀನು ವಜ್ರದಂತೆ ಸಿಕ್ಕೆ ಅಂತ ಅವಳ ಕತ್ತಿಗೆ ಮುತ್ತಿಟ್ಟ ಅರ್ಜುನ್. ಅನ್ವಿಕಾ ಮಗುವಿನಂತೆ ನಕ್ಲು. ಪ್ರೀತಿ ಅಂದರೆ ಮಾತಲ್ಲ, ಕೆಲಸದಲ್ಲೂ ತೋರಿಸ್ಬೇಕು.
ಜೀವನದ ಕಷ್ಟದ ಸಮಯದಲ್ಲಿ ನಾನು ನಿನ್ನ ಜೊತೆ ಇರಲಿಲ್ಲ, ಆದರೂ ನೀನು ದೂರ ನೀಡಲಿಲ್ಲ. ನನ್ನ ಮಗಳಿಗೆ ನನ್ನ ಬಗ್ಗೆ ಕೆಟ್ಟದಾಗಿ ಹೇಳಲಿಲ್ಲ. ಮಮ್ಮಿಗಿಂತ ಹೆಚ್ಚಾಗಿ ಡ್ಯಾಡಿಯೇ ಇಷ್ಟ ಆಗಿದ್ದಾನೆ ಅಂದರೆ ಅದು ನಿನ್ನ ಕೊಡುಗೆ. ಈ ದಿನಗಳಲ್ಲಿ ಸಣ್ಣ ಕಾರಣಕ್ಕೆ ವಿಚ್ಛೇದನ ಪಡೆಯೋರಿದ್ದಾರೆ, ಆದರೆ ನಿಜವಾದ ಪ್ರೀತಿ ಸಿಗೋದು ಕಷ್ಟ. ನಾನು ಅದೃಷ್ಟವಂತ ನಿನ್ನ ಪ್ರೀತಿ ಸಿಕ್ಕಿದ್ದಕ್ಕೆ. ನಿನ್ನನ್ನು ನೀನು ಕಡಿಮೆ ಮಾಡಿಕೊಳ್ಬೇಡಿ. ಪ್ರೀತಿಗೆ ಹಣ, ಆಸ್ತಿ ಅಳತೆ ಇಲ್ಲ. ಆಸ್ತಿ ಇದ್ದರೂ ನನ್ನ ಖುಷಿಯನ್ನು ಅವರು ಹತ್ತಿರ ಸೇರಿಸಲಿಲ್ಲ. ಆದರೆ ನೀನು ಯಾವುದೇ ರಕ್ತ ಸಂಬಂಧ ಇಲ್ದಿದ್ರೂ ಮಾನವೀಯತೆಯಿಂದ ನಮ್ಗೆ ಹತ್ತಿರ ಆದೆ. ನೀನು ನನ್ನ ರಾಣಿ, ನನ್ನ ಮಕ್ಕಳ ತಾಯಿ, ನನ್ನ ಮನೆಯ ಮಹಾಲಕ್ಷ್ಮಿ. ಅರ್ಜುನ್ ಅನ್ವಿಕಾಳನ್ನು ಅಪ್ಕೊಂಡ. ಇಬ್ಬರ ನಡುವೆ ಮಾತಿಲ್ಲದೆ ಮೌನ ಆವರಿಸ್ತು. ತಂದೆ ತಾಯಿ ಇಲ್ದಿದ್ರೂ ಅನ್ವಿಕಾ ಧೈರ್ಯದಿಂದ ಬದುಕಿದ್ಲು. ಬಡತನ ಇದ್ರೂ ವ್ಯಕ್ತಿತ್ವ ಬಿಡಲಿಲ್ಲ. ಯಾರ ಮುಂದೆಯೂ ಕೈ ಚಾಚಲಿಲ್ಲ. ಅರ್ಜುನ್ ಅವಳನ್ನ ಬಿಟ್ಟು ಹೋದರೂ ಅವನನ್ನು ದ್ವೇಷಿಸಲಿಲ್ಲ, ದೂಷಣೆ ಮಾಡಲಿಲ್ಲ. ಕನಸಿನಲ್ಲೂ ಅಂದ್ಕೊಂಡಿರಲಿಲ್ಲ ಇಂತಹ ಪತಿ ಸಿಗ್ತಾರೆ ಅಂತ. ಖುಷಿ ಬಾಗಿಲು ತಟ್ಟಿದ್ಲು. ಅನ್ವಿಕಾ ಬಾಗಿಲು ತೆರೆದಾಗ ಖುಷಿ ಸಿಟ್ಟಿನಿಂದ, ಮಮ್ಮಿ, ನಾನು ಕೂಗ್ತಿದ್ರೆ ಕೇಳಿಸ್ತಿಲ್ವಾ ಅಂದ್ಲು. ಖುಷಿ ಅರ್ಜುನ ಬೆನ್ನ ಮೇಲೆ ಹತ್ತಿದ್ಲು. ಅನ್ವಿಕಾ ಸ್ನಾನಕ್ಕೆ ಹೋದ್ಲು. ಕನ್ನಡಿ ಮುಂದೆ ನಿಂತಿದ್ದ ಅನ್ವಿಕಾಳನ್ನು ಕಂಡು ಅರ್ಜುನ್ ಮತ್ತೆ ಅವಳನ್ನ ಅಪ್ಕೊಂಡ. ಪೂಜೆ ಮಾಡಬೇಕು ಅರ್ಜುನ್, ಇವತ್ತು ಪೌರ್ಣಮಿ ಕೆಲಸ ಇದೆ ಅಂದ್ಲು. ನನಗೂ ಕೆಲಸ ಇದೆ ಅಂತ ಅವಳನ್ನ ಎತ್ಕೊಂಡ ಅರ್ಜುನ್. ಇಬ್ಬರ ಪ್ರೇಮದ ಬಿಸಿ ಹೆಚ್ಚಾಯಿತು. ಕತೆ ಮುಂದುವರಿಯುತ್ತೆ. ಹೆಚ್ಚಿನ ವಿಡಿಯೋಗಾಗಿ ಪ್ರತಿಲಿಪಿಲಿ ಹೋಗಿ ದಯಮಾಡಿ ಫಾಲೋ ಮಾಡಿ. Thank you so much.